ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ನಾವು ಮನಸ್ಸಿನ ಕುರಿತಾಗಿ ಮತ್ತು ಮೆದುಳಿನ ಕುರಿತಾಗಿ, ಮನಸ್ಸಿನ ಕುರಿತಾಗಿ, ಇದರ ಸುತ್ತಮುತ್ತಲ ಎಲ್ಲ ವಿಚಾರಗಳ ಕುರಿತಾಗಿ ಮಾತಾಡ್ತೀವಿ. ಅಧ್ಯಾತ್ಮದ ಕುರಿತಾಗಿ ಕೂಡ ನಾವು ಮಾತಾಡ್ತೀವಿ. ಎಲ್ಲದರ ಉದ್ದೇಶ ಒಂದೇ, ಅದೇನೆಂದರೆ ನಮ್ಮ ನಿಮ್ಮ ಎಲ್ಲರ ಬದುಕು, ಅಂದರೆ ಸಾಮಾನ್ಯ ಜೀವನದ ಬದುಕು ಇನ್ನಷ್ಟು ಚೆನ್ನಾಗಾಗಬೇಕು ಅನ್ನೋದು ಇದರ ಹಿಂದಿರುವಂಥ ಉದ್ದೇಶ. ಇವತ್ತು ನಮ್ಮೊಂದಿಗೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಅವರು ಗೌರೀಶ್ ಅಕ್ಕಿ ಸ್ಟುಡಿಯೋಗೆ ಹಾಗೆ ನೋಡಿದರೆ ಪರಿಚಯನೇ. ಅವರು ಬೇರೆ ಯಾರೂ ಅಲ್ಲ, ಆಧ್ಯಾತ್ಮಿಕ ಚಿಂತಕರು ಮತ್ತು ಸಂಮೋಹಿನಿ ತಜ್ಞರು ಮತ್ತು ಹನುಮದೋಪಾಸಕರು ಆಗಿರುವಂಥ ಶ್ರೀ Ramachandra Guruji ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಮೊದಲಿಗೆ ಸ್ವಾಗತಿಸೋಣ. ಗುರುಗಳೇ, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ ಗೌರೀಶ್ ಅವರೇ, ನಿಮಗೂ ಸ್ವಾಗತ.
Thank you. So ಅವ್ರ ಜೊತೆ ಮಾತಾಡೋಕ್ಕಿಂತ ಮುಂಚೆ ನಾನು ಒಂದು ವಿಚಾರವನ್ನು ರಿಮೈಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದೇನಂತಂದರೆ, ಕರ್ನಾಟಕ ಅಂತಂದರೆ ಅದು hanuman ಉದಿಸಿದ ನಾಡು ಅಂತ ನಾವು ಕವನದಲ್ಲಿ ಕೇಳಿದ್ದೀವಿ. ಓಕೆ, ಇತ್ತೀಚೆಗೆ ಅದೊಂದು ಸಣ್ಣ ಕಾಂಟ್ರವರ್ಸಿ ಆಗಿ ಅದ್ರ ಸುದ್ದಿ ಮತ್ತಷ್ಟಾಗಿ ನಮ್ಮ hanuman ಉದಿಸಿದ ನಾಡನ್ನು ಆ ಒಂದು ಅಂಜನಾದ್ರಿ ಬೆಟ್ಟವನ್ನು ಅಭಿವೃದ್ಧಿಪಡಿಸುವಂಥ ಕೆಲಸ ಕೂಡ ಆಗ್ತಾದೆ. ಸೊ ರಾಮಾಯಣದ ಹನುಮಂತ ಬರ್ತಾನೆ, ಇದು ನಮಗೆ ಗೊತ್ತಿರುವಂಥದ್ದು. ಆಮೇಲೆ ನಮ್ಮ ಊರು ಊರುಗಳಲ್ಲಿ ಹನುಮನ್ನ ಹನುಮಂತನ ಊರೇ ಇಲ್ಲ.
ಹನುಮದೇವರ ಗುಡಿ ಇಲ್ಲದ ಊರೇ ಇಲ್ಲ ಭಾರತದಲ್ಲಿ.
ರಾಮದೇವರ ಗುಡಿ ಇಲ್ಲದ ಊರುಗಳಿದೆ, ಆದರೆ hanuman ಇಲ್ಲದ ಗುಡಿ ಇಲ್ದಿರುವಂಥ ಊರುಗಳೇ ಇಲ್ಲ.
ಅದು ಊರಿನಿಂದ ಹೊರಗಡೆ ಇರ್ತದೆ, ಯಾಕೆಂದರೆ ಅವನು ರಕ್ಷಕ ಭಟ್ಟ ತಾನೆ, ಊರನ್ನು ಕಾಯುವವನು, ಕಾವಲುಗಾರ.
ಹ್ಞೂ ಹೌದು, ಹಾಂ ಹ್ಞೂ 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 ಎಸ್ ಎಸ್ ಸೊ ಹಾಗೆ ಹನುಮನ್ಗೂ ಮತ್ತು ನಮಗೂ ಒಂದು ವಿಶೇಷವಾದ ಒಂದು ಸಂಬಂಧ ಇದೆ. ಆದರೆ ಈ ಸಂಬಂಧ ಇಲ್ಲಿಗೆ ನಿಂತ್ಕೊಂಡು ಇನ್ನೂ ಒಂದು ಹಂತದ ಸಂಬಂಧ ಭಾಳಷ್ಟು ಜನರಿಗೆ ಇರುವಂಥದ್ದು ಯಾರು ಯಾವುದ್ರ ಜೊತೆಗೆ ಅಂದರೆ, ಯಾವುದ್ರ ಮೂಲಕ ಅಂತಂದರೆ ಅದು ಹನುಮಾನ್ ಚಾಲೀಸ ಮೂಲಕ. ಆದರೆ ನಮಗೊಂದು ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕಡಿಮೆನೆ. ಇವತ್ತು ಹನುಮದೋಪಾಸಕರಾಗಿರುವಂಥ Ramachandra Guruji ಇದ್ದಾರೆ. ಸೊ ಹೀಗಾಗಿ ನನ್ನ ಮೊದಲನೇ ಪ್ರಶ್ನೆ ಅವ್ರಿಗೆ ಏನು ಅಂತಂದರೆ, ಏನಿದು ಹನುಮಾನ್ ಚಾಲೀಸ, ಏನಿದ್ರ ಮಹತ್ವ, ಏನು ನಮಗೆ ಇದರಿಂದ ಲಾಭ, ಇದು ದಯವಿಟ್ಟು ಹೇಳ್ಕೊಡು.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ಜಗತ್ತಿನಾದ್ಯಂತ ಬಹುಧರ್ಮೀಯರಿಂದ ಬಹುಸಂಖ್ಯಾತರಿಂದ ಸ್ತುತಿಸಲ್ಪಡುವ, ಜಪಿಸಲ್ಪಡುವ, ಕೀರ್ತಿಸಲ್ಪಡುವ, ಪೂಜಿಸಲ್ಪಡುವ, ಆ ಆರಾಧಿಸಲ್ಪಡುವ ಏಕೈಕ ಹಿಂದೂ ದೇವರು ಯಾರಂದರೆ ಅದು ಕರುನಾಡಿನ ಸ್ವಾಮಿ hanuman ಅಂತ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ.
ಹನುಮ, ಎಸ್, ಖಂಡಿತ ಖಂಡಿತ. ನೀವು ಹೇಳ್ತಿರ್ಬೇಕಾದ್ರೆ ನನಗೆ ಬರಾಕ್ ಒಬಾಮ ಅವರು ಒಂದ್ಸಲ ಹನುಮನ್ನ ಮೂರ್ತಿಯನ್ನ ತಮ್ಮ ಕೈಯಲ್ಲಿ ಹಿಡ್ಕೊಂಡು ನೆನಪು ಬಂತು. ನೀವು ಹೇಳ್ತಿರ್ಬೇಕಾದ್ರೆ ನೆನಪು ಬಂತು ನನಗೆ.
ಹನುಮನ ಪರಮ ಭಕ್ತರ ಸಾಲಿನಲ್ಲಿ ಬರಾಕ್ ಒಬಾಮನು ಇದ್ದಾನೆ.
ಹ್ಞೂ ಹ್ಞೂ
ಹಾಗೆ ವಿಶ್ವದಾದ್ಯಂತ ಕೆಲವು ದೇವರುಗಳಿಗೆ ಒಂದು ಸೀಮಿತ ಒಂದು ಇದಿರ್ತದೆ, ಆದರೆ ಹನುಮನಿಗೆ ದೇಶ, ಗಡಿ, ಭಾಷೆ, ಕೋಶೆ ಕೋಶ ಯಾವುದೂ ಇಲ್ಲ,
ಹೌದು, ಪರಿಧಿ ಕರೆಕ್ಟ್. ದೇಶ, ಭಾಷೆ, ಗಡಿ ಮತ್ತು ಕಾಲದ ಒಂದು ಪರಿಮಿತಿ ಕೂಡ ಇಲ್ಲ.
ಪರಿಮಿತಿ ಕೂಡ ಇಲ್ಲ.
ಯಾಕೆಂದ್ರೆ ಹನುಮನಿಗೆ ಚಿರಂಜೀವಿ ಅಂತ ಕೂಡ ಕರಿತೀವಿ ನಾವು. ಈಗಲೂ ಹನುಮ ಇದ್ದಾನೆ ಅಂತ ನಂಬೋರು ಅಂತ ಕೂಡ ಇದ್ದಾರೆ. ಅದ್ರ ಬಗ್ಗೆ ನಾನು ಖಂಡಿತ ನಿಮಗೆ ಕೇಳ್ತೀನಿ ಆಮೇಲೆ. ಯಾ
ಈ ಹನುಮಾನ್ ಚಾಲೀಸ ಹುಟ್ಟಿದ್ದು ಹದಿನಾರನೇ ಶತಮಾನದಲ್ಲಿ, ಬರೆದಿದ್ದು ಈ ವಾಲ್ಮೀಕಿಯ ಪುನತ ಪುನರಾವತಾರ ಆದಂತಹ ತುಳಸಿದಾಸರು ವಾರಣಾಸಿಯಲ್ಲಿ ಬರೆದ್ರು ಇದನ್ನು. ಅವತ್ತಿಂದ ಇವತ್ತಿನವರೆಗೂ ಉತ್ತರ ಭಾರತೀಯರು ಹೆಚ್ಚು ಪಠಿಸ್ತಾರೆ ಇದನ್ನು, ಅವರಿಗೆ ಇದು ಚಿರಪರಿಚಿತ.
ಹೌದು.
ಉತ್ತರ ಭಾರತೀಯರು ಈ ವಾಲ್ಮೀಕಿ ರಚಿತ ರಾಮಾಯಣವನ್ನು ಓದೋದಿಲ್ಲ, ಅವರು ಪಾರಾಯಣ ಮಾಡೋದಿಲ್ಲ.
ಹ್ಞೂ ಹ್ಞೂ
ಆದರೆ ವಾಲ್ಮೀಕಿನೇ ಇನ್ನೊಂದು ಸಾರಿ ಹುಟ್ಟಿ ತುಳಸಿದಾಸರಾಗಿ ಬರೆದಂತಹ ರಾಮಚರಿತ ಮಾನಸ ಪಾರಾಯಣ ಮಾಡ್ತಾರೆ.
ಓಕೆ
ಆ ರಾಮಚರಿತ ಮಾನಸದಲ್ಲಿ ಇದು ಒಂದು ಸಣ್ಣ ಚಾಪ್ಟರ್.
ಓಕೆ ಓಕೆ
ಈ ಹನುಮಾನ್ ಚಾಲೀಸ ಏನು ಅಂತಂದರೆ, ಹನುಮನ ಮೇಲೆ ಹತ್ತು ಸಾವಿರ ಶ್ಲೋಕಗಳಿವೆ. ನಾನು ಇವಾಗ ಹೇಳದ್ನಲ್ಲ, ಬುದ್ಧಿರ್ಬಲಂ ಯಶೋಧೈರ್ಯಂ ಈ ಥರದ್ದು, ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ, ಈ ಥರ ಹೇಳ್ಕೊಳ್ಳೋರಿದ್ದಾರೆ. ಅವೆಲ್ಲ ಅಪಿಟೈಸರ್ಸ್. ಅಂದರೆ ಆಂಜನೇಯನ ಬಗ್ಗೆ ಇಷ್ಟೇ ಇಷ್ಟು ಹೇಳ್ತವೆ. ಆದರೆ ಆಂಜನೇಯ ಇಷ್ಟಕ್ಕೆ ಸೀಮಿತ ಆಗಿಲ್ಲ. ಆಂಜನೇಯನ ಬಗ್ಗೆ ಎ ಟು ಝಡ್ ಹೇಳ್ತಕ್ಕಂಥ ಒಂದು ಸ್ತೋತ್ರ ಮಂತ್ರ ಮಂತ್ರವೇ ಈ ಹನುಮಾನ್ ಚಾಲೀಸ.
okay okay okay
ಅಂದರೆ ಅವನ ಅಚೀವ್ಮೆಂಟ್ಸು, ಅವನ ವಿಶೇಷತೆಗಳು, ಅವನ ಸಾಧನೆಗಳು, ಪರೋಪಕಾರ ಗುಣಗಳು ಸಂಪೂರ್ಣವಾಗಿ ವಿವರಿಸ್ತಕ್ಕಂಥ ಒಂದು ಸ್ತೋತ್ರ ಮಂತ್ರ. ಅಂದರೆ ಸ್ತುತಿಸಬಹುದಾದಂಥ ಒಂದು ಶ್ರೇಷ್ಠವಾದ ಮಂತ್ರ ಅದು ಹನುಮಾನ್ ಚಾಲೀಸ. ಪರಾಶರರು ಅಂದರೆ ವ್ಯಾಸ ಭಗವಾನರ ತಂದೆ ಪರಾಶರರು, ಅವರೊಂದು ಸಂಹಿತಾ ಗ್ರಂಥ ಬರೆದಿದ್ದಾರೆ, ಪರಾಶರ ಸಂಹಿತೆ ಅಂತ. ಅದರಲ್ಲಿ ಅವರು ಹನುಮನ ಬಗ್ಗೆ ಉಲ್ಲೇಖ ಮಾಡ್ತಾರೆ.
okay okay okay
ಕಲಿಯುಗದಲ್ಲಿ ಯಾರು ಆಂಜನೇಯ ಸ್ಮರಣೆ ಮಾಡ್ತಾರೋ ಅವರಿಗೆ ಅವರೆಲ್ಲ ಕಷ್ಟ ಕಾರ್ಪಣ್ಯಗಳು, ದುರಿತಗಳು, ಕ್ಲೇಶಗಳು, ಭಯಗಳು, ದುಃಖಗಳು, ವ್ಯಥೆಗಳು ಎಲ್ಲ ವಾಸಿಯಾಗ್ತವೆ ಅಂತ ಅದರಲ್ಲಿ ಅಥಾರಿಟೇಟಿವ್ ಆಗಿ ಬರೆದಿದ್ದಾರೆ. ಮತ್ತು ಉಪಾಸನ ಕ್ರಮಗಳನ್ನು ಕೂಡ ಬರೆದಿದ್ದಾರೆ ಅದರಲ್ಲಿ. ಯಾಕೆ ಆಂಜನೇಯನೇ ಶ್ರೇಷ್ಠ ಕಲಿಯುಗದಲ್ಲಿ ಅಂದರೆ, ಆಂಜನೇಯ ಈಗ ಪ್ರೆಸೆಂಟ್ ರೂಲಿಂಗ್ ಬ್ರಹ್ಮ.
oh okay ಹ್ಞೂ
ಒಂದೊಂದು ಕಲ್ಪಕ್ಕೆ ಒಬ್ಬ ಬ್ರಹ್ಮ ಚೇಂಜ್ ಆಗ್ತಾನೆ. ಈಗ ನಮ್ಮಲ್ಲಿ ಪ್ರೆಸಿಡೆಂಟು, ಪ್ರೈಮ್ ಮಿನಿಸ್ಟರ್ ಚೇಂಜ್ ಆದಾಗೆ ಇವಾಗ ಪ್ರಸ್ ಪ್ರಸ್ತುತ ಕಲಿಯುಗ ಬ್ರ ಬ್ರಹ್ಮ ಯಾರು ಅಂತಂದರೆ ಆಂಜನೇಯ. ಅಂದರೆ ಹುಟ್ಟಿದ್ದು ಕಪಿಕುಲದಲ್ಲಿ, ಸಾಧನೆಯಲ್ಲಿ ಏರಿದ್ದು ಬ್ರಹ್ಮಸ್ಥಾನಕ್ಕೆ. ಅಂದರೆ ಅವನ ಬಗ್ಗೆ ನಾವು ತಿಳ್ಕೊಳ್ಬೇಕಲ್ವಾ. ಅದರಲ್ಲಿ ಎಲ್ಲಿ ಹುಟ್ಟಿದ? ಕರುನಾಡಿನಲ್ಲಿ ಹುಟ್ಟಿದ. ರಾಮ ವನವಾಸ ಕಾಲದಲ್ಲಿ ಸಂಧಿಸಿದ್ದು ಕಿಷ್ಕಿಂದೆಯಲ್ಲಿ, ಅಲ್ಲೇ ಇದ್ದ ಇವನು. ಸೊ ಅದರ ಉಲ್ಲೇಖ ಡಿ ವಿ ಜಿಯವರು ತಮ್ಮ ಶ್ರೀಮದಾಂಜನೇಯಂ ಅಂತ ಒಂದು ಸಣ್ಣ ಪುಸ್ತಕ ಬರೆದಿದ್ದಾರೆ, ಅದನ್ನು ನಾನು ಓದಿದ್ದೇನೆ. ಅವರು ಯಾರೇ ಆಗಲಿ ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಹೋದಾಗ ಅವ್ರು ಕೇಳ್ತಾರೆ, ವೇರ್ are you from, ಎಲ್ಲಿಂದ ಬಂದಿದ್ದೀರಿ ಅಂತ ಕೇಳಿದಾಗ ನೀವು ಕರ್ನಾಟಕದಿಂದ, ಮೈಸೂರಿಂದ ಅಂತ ಹೇಳಬೇಡಿ, ನಾನು ಹನುಮನುದಿಸಿದ ನಾಡಿಂದ ಬಂದಿರೋನೆಂದು ಹೆಮ್ಮೆಯಿಂದ ಹೇಳಿಕೊಳ್ಳಿರಿ ಅಂತ ಬರೆದಿದ್ದಾರೆ. ಎಂತಹ ಒಂದು ಅದು ಎದೆ ತುಂಬಿ ಬರ್ತದೆ ಆ ಮಾತು ಕೇಳಿ.
ಸೊ ಈಗ ಸರ್ಕಾರ ಒಪ್ಕೊಂಡಿದೆ, ಕೇಂದ್ರ ಸರ್ಕಾರನ ಒಪ್ಕೊಂಡಿದೆ, ಅದೇ ಆಂಜನೇಯನ ನಿಜವಾದ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ ಹಂಪಿಯ ಸಮೀಪದಲ್ಲಿದೆ, ಹೊಸಪೇಟೆ ಇದರಲ್ಲಿ ಬರ್ತದೆ.
ಹೌದು ಹೌದು ಹೌದು
ಸೊ ಹಾಗಾಗಿ ಹನುಮಾನ್ ಚಾಲೀಸಾನೇ ಯಾಕೆ ಬೇಕು? ನಮ್ಮಲ್ಲಿ ಹತ್ತಾರು ಸಾವಿರ ಮಂತ್ರಗಳಿದೆಯಲ್ಲ, ಶ್ಲೋಕಗಳಿದೆಯಲ್ಲ, ಅದನ್ನು ಹೇಳ್ಕೊಂಡ್ರೆ ಸಾಲದೆ? ಹೌದು, ಅವು ಕೂಡ ಶ್ರೇಷ್ಠವೇ. ಆದರೆ ಶಿಕಾಗೋ ಯೂನಿವರ್ಸಿಟಿಯವರು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬರ್ತಕ್ಕಂಥ ಹತ್ತಾರು ಸಾವಿರ ಮಂತ್ರಗಳನ್ನು ಒಂದು ವೈಜ್ಞಾನಿಕ ವಿಶ್ಲೇಷಣೆಗೆ ಒಳಪಡಿಸಿದರು. ಅಂದರೆ ತಲೆಗೆ ಇ ಜಿ ಕ್ಯಾಪ್ ಹಾಕಿದರು, ಇ ಸಿ ಜಿ ಹಾಕಿದರು, ಸೆನ್ಸಾರ್ಸ್ ಹಾಕಿದರು, ರೆಸ್ಪಿರೇಟರ್ ಬೆಲ್ಟ್ ಹಾಕಿದರು. ಸಂಶೋಧನೆ ಮಾಡಬೇಕಾದ್ರೆ ಅದು ಏನು ವೈಬ್ಸ್ ಕೊಡ್ತದೆ, ಪಾಸಿಟಿವ್ ವೈಬ್ರೇಷನ್ ಬೇಕಲ್ಲ.
ಕರೆಕ್ಟ್. ಹ್ಞೂ ಹ್ಞೂ
ಸೊ ಹೀಗೆ ಮಾಡಿದಾಗ ಆ ಪರೀಕ್ಷೆಯಲ್ಲಿ ಅತಿ ಶ್ರೇಷ್ಠವಾದ ಎರಡು ಮಂತ್ರಗಳು ಹೊರಹೊಮ್ಮಿದವು. ಅಂದರೆ ಆ ಎರಡು ಮಂತ್ರಕ್ಕೆ ಅತ್ಯಂತ ಹೆಚ್ಚು ಧನಾತ್ಮಕ ತರಂಗಗಳನ್ನು ಹೊರಹೊಮ್ಮಿಸ್ತಕ್ಕಂಥ ಶಕ್ತಿ ಇದೆ. ಪಠನಾ ಕಾಲದಲ್ಲಿ ಮನುಷ್ಯನ ಮೆದುಳಲ್ಲಿ ಒಂದು ಧನಾತ್ಮಕ ಪರಿವರ್ತ ಪರಿವರ್ತನೆ ಪರಿವರ್ತನೆಯನ್ನು ಉಂಟು ಮಾಡ್ತಕ್ಕಂಥ ಒಂದು ಶಕ್ತಿ ಆ ಮಂತ್ರಗಳಿಗಿದೆ ಅಂತ ಅವರು ಡಿಕ್ಲೇರ್ ಮಾಡಿದ್ರು. ಆ ಎರಡು ಮಂತ್ರಗಳಲ್ಲಿ ಗಾಯತ್ರಿ ಮಂತ್ರ ಒಂದು, ಹನುಮಾನ್ ಚಾಲೀಸ ಒಂದು.
ಹ್ಞೂ ಹ್ಞೂ ಓ ಹೋ ಹೋ
ಹಾಗಾಗಿ ನಾನು ಹನುಮಾನ್ ಚಾಲೀಸನ ನಾನು ಹೇಳ್ಕೊಡಲು ಪ್ರಾರಂಭ ಮಾಡಿದೆ. ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ಅಧಿಕೃತವಾಗಿ ನಲವತ್ತೈದು ಸಾವಿರ ಜನಕ್ಕೆ ನೇರವಾಗಿ ಕ್ಲಾಸಸನ್ನು ಹೇಳ್ಕೊಟ್ಟಿದ್ದೇನೆ. ಮತ್ತು ಅದನ್ನೇ ಯಾಕೆ ಹೇಳ್ಕೊಡ್ಬೇಕು? ಅದೇನು ಒಂದು ಪುಸ್ತಕ ತೊಗೊಂಡು ಓದ್ಕೋಬೋದಲ್ಲ, ನಾನು ಹೇಳ್ಕೊಡ್ತಕ್ಕಂಥದ್ದು ಇಲ್ಲ.
ಕರೆಕ್ಟ್. ಹ್ಞೂ
ಅದು ಅದರಲ್ಲಿ ಬಹಳಷ್ಟು ಸೂಕ್ಷ್ಮತೆಗಳಿದೆ. ಅದು ಅನುಷ್ಠಾನ ಹೇಗೆ ಮಾಡಬೇಕು, ಆ ಪ್ರಿಪರೇಷನ್ ಹೇಗಿರಬೇಕು ಪಠಣೆಗೆ ಮುನ್ನ, ಸೊ ಇವೆಲ್ಲ ಬರ್ತವೆ. ಹಾಗಾಗಿ ಒಂದು ದಿನದ ಶಿಬಿರಗಳು, ಎರಡು ದಿವಸದ ಶಿಬಿರಗಳ ಮೂಲಕ ನಲವತ್ತೈದು ಸಾವಿರ ಜನಕ್ಕೆ ನಾನು ಈಗಾಗಲೇ ಹೇಳ್ಕೊಟ್ಟಿದ್ದೇನೆ.
ಹೇಳ್ಕೊಟ್ಟಿದ್ದೀರ. ನಾನು ಈ ಹನುಮಾನ್ ಚಾಲೀಸದ ಶಿಬಿರದ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಆದರೆ ಅದಕ್ಕಿಂತ ಮುಂಚೆ ಇದು ಏನು ನಮಗೇನು ತ ಏನು ಕೊಡುತ್ತೆ ಅನ್ನೋದು ಪ್ರಶ್ನೆ. ಬಟ್ ನಮಗೆ ಕೊಡೋಕ್ಕಿಂತ ಮುಂಚೆ ನಿಮಗೇನು ಕೊಟ್ಟಿದೆ ಅನ್ನೋದು ಕೂಡ ಪ್ರಶ್ನೆ. ಸೊ ಹೀಗಾಗಿ ಹನುಮಾನ್ ಚಾಲೀಸಾದಿಂದ ನಿಮ್ಮ ಬದುಕಲ್ಲಿ ಏನು ಬದಲಾವಣೆ ಆಗಿದೆ ಗುರುಗಳು?
ನಾನು ಅನೇಕ ಸೋಲುಗಳು, ಹತಾಶೆಗಳಿಂದ ಸಾಯುವ ಹಂತದಲ್ಲಿದ್ದೆ, ಡಿಪ್ರೆಷನ್ನಲ್ಲಿದ್ದೆ, ಸಾಯುವ ಪ್ರಯತ್ನವೂ ಮಾಡಿದ್ದೆ.
ನಿಮ್ಮ ಬದುಕಲ್ಲ ಅಂಥ ಸ್ಥಿತಿ ಬಂದಿತ್ತಾ?
ಅಂದರೆ ಪ್ರಾರಂಭದಲ್ಲಿ, when I was young.
Okay, yes yes okay. ಹ್ಞೂ ಹ್ಞೂ ಬದುಕಲ್ಲಿ ಹೌದು ಹೌದು ಹೌದು
So ಎಲ್ಲರ ಹಿನ್ನೆಲೆನೂ ಇರ್ತದಲ್ಲ, ಒಬ್ಬ ಪಾಪಿಗೂ ಹಿನ್ನೆಲೆ ಇರ್ತದೆ, ಒಬ್ಬ ಸಾಧುಗೂ ಹಿನ್ನೆಲೆ ಇರ್ತದೆ. ಹಾಗೆ ಸೊ ಅಂತಹ ಪರಿಸ್ಥಿತಿಯಲ್ಲಿ ಸತ್ಯವನ್ನು ಸಾಧಿಸುವುದು, ಸಾಧಿಸಿ ಸತ್ರ ಆಯ್ತಲ್ಲ ಅಂಥೇಳಿ ನಿರ್ಣಯ ಕೈಗೊಂಡಾಗ ಏನಾದ್ರು ಸಾಧನೆ ಮಾಡಬೇಕಲ್ಲ. ಸೊ ಆ ಕಾಲದಲ್ಲಿ ಒಂದು ಬೆಟ್ಟ ಹುಡುಕೊಂಡೋಗಿ ಕಾಡಿನ ಮಧ್ಯದಲ್ಲಿ ಹತ್ತು ದಿವಸದ ನಿರಂತರ ಒಂದು ಅನುಷ್ಠಾನ ಮಾಡಿದೆ. ನೂರೆಂಟು ಸಾರಿ ಪ್ರತಿ ದಿವಸ ಹೇಳೋದು, ಕೊಳದಲ್ಲಿ ಸ್ನಾನ ಮಾಡಿ. ಅದಾದ ಮೇಲೆ ಆಂಜನೇಯ ನನಗೆ ಯೋಗ ಕೊಟ್ಟ, ಅಮೆರಿಕಕ್ಕೆ ಹೋಗೋ ಯೋಗ ಕೊಟ್ಟ ನನಗೆ. ಅದೇ ವರ್ಷದಲ್ಲಿ ನನಗೆ ಅಮೆರಿಕ ಹೋಗೋ ಅವಕಾಶ ಆದಷ್ಟು ಕದೆ ಹುಡುಕೊಂಡು ಬಂತು. ಅಲ್ಲಿಂದ ಇಲ್ಲಿವರೆಗೂ ನನ್ನ ಬದುಕಲ್ಲಿ ಎಲ್ಲ ಧನಾತ್ಮಕ ತಿರುವುಗಳು, ನಾನೇನೆಲ್ಲ ಬದುಕಲ್ಲಿ ಕಳ್ಕೊಂಡಿದ್ದೀನಿ, ನೆಮ್ಮದಿ, ಆರೋಗ್ಯ ಇರಲಿಲ್ಲ, ಆರ್ಥಿಕ ಪರಿಸ್ಥಿತಿ ಸರಿ ಇರಲಿಲ್ಲ, ಅವೆಲ್ಲ ಭಾಗ್ಯವನ್ನು ನನಗೆ ಆಂಜನೇಯ ಕೊಡ್ತಾ ಹೋದ. ಹಾಗಾಗಿ ನನಗೆ ಇಷ್ಟು ಪರಿವರ್ತನೆ ಆಗಿದೆ ನನ್ನ ಬದುಕಲ್ಲಿ ಆಂಜನೇಯನ ಸ್ಮರಣೆ ಮಾಡೋದ್ರಿಂದ. ಸೊ ಎಲ್ಲರ ಬದುಕಲ್ಲಿ ಆಗಲಿ ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಈ ಹನುಮಾನ್ ಚಾಲೀಸ ಅಭಿಯಾನ ಶುರು ಮಾಡಿದೆ.
ಹ್ಞೂ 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 ಸೊ ಹಾಗೆ ನೀವು ಹನುಮನ ಭಕ್ತರಾಗಿದ್ದು ಮತ್ತು ಅದರಿಂದ ನಿಮಗೆ ಗುಣಾತ್ಮಕ ಧನಾತ್ಮಕ ಬದಲಾವಣೆ ಆಗಿರೋದ್ರ ಬಗ್ಗೆ ಹೇಳಿದ್ರಿ. ಮತ್ತು ಶಿ
ಮತ್ತು ನಾನೇ ಯಾಕೆ ಹೇಳ್ಕೊಡ್ಬೇಕು ಅಂದರೆ, ಅದೇನು ಯೋಗ ನೋಡಿ, ನನ್ನ ಹೆಸರು ರಾಮಚಂದ್ರ.
ಹ್ಞೂ ಹ್ಞೂ ಓಕೆ
ಸೊ ನಾನು ಹನುಮನ ಭಕ್ತ ಅಲ್ವಾ?
ಹ್ಞೂ ಹ್ಞೂ ಕರೆಕ್ಟ್,
ರಾಮನಲ್ಲದೆ ಹನುಮನ ಬಗ್ಗೆ ಇನ್ಯಾರು ಹೇಳಲಿಕ್ಕೆ ಸಾಧ್ಯ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋದು ನಾನು.
ನಿಜ ನಿಜ ನಿಜ. ಸೊ ಹಾಗೆ ನೋಡಿದರೆ ಹನುಮ ರಾಮ ಭಕ್ತ, ಅಂದರೆ ಕೃ ಕೃತಯುಗದಲ್ಲಿ ಯುಗದಲ್ಲಿ ಆಮೇಲೆ ಹನುಮ ರಾಮನೂ ಕೂಡ ಅಷ್ಟೇ ಗೌರವ ಭಾವನೆ ಇಟ್ಕೊಂಡಿದ್ದ ಅಲ್ವಾ, ಸ್ನೇಹಿತರ ಥರನೇ ಇದ್ರು ಅವ್ರು ಆ್ಯಕ್ಚುಲಿ.
ಆ ಯುಗದಲ್ಲಿ ಇವರ ದೊಡ್ಡ ಕಾಂಟ್ರಿಬ್ಯೂಷನ್ ಏನು ಗೊತ್ತಾ ಕೊಡುಗೆ ಜಗತ್ತಿಗೆ? How to hug, ಆಲಿಂಗಿಸ್ಕೊಳ್ಳೋದು ಹೇಗೆ ಅಂತ ಪ್ರಪ್ರಥಮ ಪ್ರಪಂಚದ ಪ್ರಪ್ರಥಮ ಆಲಿಂಗನ ಹುಟ್ಟಿದ್ದು ಅಲ್ಲಿಂದ. ಆಮೇಲೆ ಇವಾಗ ಎಲ್ಲ ಧರ್ಮದವರು ಹಗ್ ಮಾಡ್ತಾರೆ, ಆದರೆ ಪ್ರಥಮ ಆಲಿಂಗನ ಯಾವುದು? ಆಂಜನೇಯ ಮತ್ತು ರಾಮ ಅವರ ಆಲಿಂಗನ.
ರಾಮ ಕರೆಕ್ಟ್,
ಎಂತಹ ಅದು ಅದ್ಭುತವಾದ ಒಂದು ಇದು ಕೊಡ್ತದೆ ಮನಸ್ಸಿಗೆ, ಅತ್ಯಂತ ಅತ್ಯುತ್ಕೃಷ್ಟವಾದ ಪ್ರೇಮದ ಸಂಕೇತ,
ನಿಜ ನಿಜ. ಸ್ನೇಹ ಪ್ರೇಮದ ಸಂಕೇತ,
ನಿಷ್ಕಲ್ಮಶವಾದ ಪ್ರೇಮ ಸಂಕೇತ, ಟೋಟಲ್ ಸರೆಂಡರ್ನೆಸ್.
ಎಸ್ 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 ಒಂದು ಇದಾದರೆ ಇನ್ನೊಂದು, ಈಗ ನೀವು ಎಲ್ಲರೂ ಇದನ್ನು ಕಲ್ಕೊಳ್ಬೇಕು, ಶಿಬಿರಗಳು ಮಾಡ್ತೀರ ಅಂತ ಹೇಳಿದ್ರಿ. ಈಗ ನಮ್ಮ ಹತ್ರ ಕೆಲವೊಂದು ಜೆಂಡರ್ ಬಯಾಸ್ಗಳಿದೆ, ಅಂದರೆ ಹೆಣ್ಮಕ್ಳು ಕೆಲವೊಂದು ಮಾಡಬಾರ್ದು, ಈ ಥರದ್ದೆಲ್ಲ ಇದೆ. ಈಗ ಹನುಮನ ಹನುಮಾನ್ ಚಾಲೀಸನ ಹೆಣ್ಮಕ್ಳು ಮಾಡ್ಬೋದಾ? ಅದರಲ್ಲಿ ಪ್ರವೇಶ ಇದೆಯಾ? ಯಾಕೆಂದರೆ ಹನುಮ ಬ್ರಹ್ಮಚಾರಿ, ಈ ಥರದ್ದು ಏನಾದರೂ ರೆಸ್ಟ್ರಿಕ್ಷನ್ಸ್ ಏನಾದರೂ ಇದೆಯಾ?
ಹೆಣ್ಮಕ್ಳು ಮಾತ್ರ ಮಾಡಬೇಕು ಅಂತಲೇ ಹೇಳ್ತೀನಿ ನಾನು. ಗಂಡ್ಮಕ್ಳು ಮಾಡಿದ್ರೆ ಎಷ್ಟು ಬಿಟ್ಟರೆ ಎಷ್ಟು, ನನಗೆ ಅದು ಅಗತ್ಯ ಇಲ್ಲ.
ಓಕೆ,
ಗಂಡ್ಮಕ್ಳು ಮಾಡ್ಬೋದು, ಹೆಣ್ಮಕ್ಳು ಯಾಕೆ ಮಾಡಬೇಕು ಅಂತಂದರೆ, ಹೇಳಿ ಕೇಳಿ ಆಂಜನೇಯ ಬ್ರಹ್ಮಚಾರಿ. ಕೆಲವು ದೇವರುಗಳಿದ್ದಾರೆ ನಮ್ಮಲ್ಲಿ, ಅವರ ದೇವರುಗಳ ಸ್ಮರಣೆ ಮಾಡಿದ್ರೆ ಅವರು ಪುತ್ರ ಸಂತಾನ ಕೊಡ್ತಾರೆ ಅನ್ನೋದಕ್ಕೆ ಸೂರ್ಯದೇವರು ಕುಂತಿಗೆ ವರ ಕೊಟ್ಟಿದ್ದು ಇವೆಲ್ಲ ಇದೆ. ಚಂದ್ರದೇವರು, ಸೂರ್ಯದೇವರು, ಇನ್ನು ಕೆಲವು ದೇವರುಗಳು ಅವರು ಸ್ವಲ್ಪ ಅವರ ಸ್ಮರಣೆ ಅಷ್ಟು ಉತ್ತಮ ಅಲ್ಲ ಹೆಣ್ಮಕ್ಳಿಗೆ. ಆದರೆ ಆಂಜನೇಯ ಸ್ಮರಣೆ ಅತ್ಯಂತ ಶ್ರೇಷ್ಠವಾದ ಒಂದು ಸ್ಮರಣೆ ಅದು. ಸೀತಾ ಸೀತಾಮಾತೆಯ ಶೋಕ ನಿವಾರಣೆ ಮಾಡಿದ್ದು ಯಾರು? ಆಂಜನೇಯ. ಅಂದರೆ ಹೆಣ್ಣು ಮಕ್ಕಳು ಶೋಕ ನಿವಾರಣೆ ಮಾಡುವ ಶಕ್ತಿ ಆಂಜನೇಯನಿಗೆ ಮಾತ್ರ ಇದೆ. ರಾಮನ ಶೋಕ ನಿವಾರಣೆ ಮಾಡಿದ್ದು ಯಾರು? ಹನುಮಂತನ. ಅಗೇನ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರತಕ್ಕಂಥ ಸಂಗತಿ ಏನು ಅಂತಂದರೆ, ಸೀತಾಪಹರಣ ಆಗಿತ್ತು, ಸೀತಾ ಅನ್ವೇಷಣೆ ಮಾಡ್ಕೊಂಡು ಬಂದಾರ ಆಂಜನೇಯ ಅಂತ. ಆದರೆ ರಾಮ ಲಕ್ಷ್ಮಣರ ಅಪಹರಣ ಕೂಡ ಆಗಿತ್ತು, ಕಿಡ್ನಾಪ್ ಆಗಿದ್ರು ಅವರು ಮಹಿರಾವಣನಿಂದ.
ಹ್ಞೂ ಹ್ಞೂ
ಅಲ್ಲಿಂದ ರೆಸ್ಕ್ಯೂ ಮಾಡ್ಕೊಂಡು ಬಂದಿದ್ದು ಕೂಡ ಆಂಜನೇಯನೇ. ಅಂದರೆ ರಾಮನ ಶೋಕವನ್ನು ನಿವಾರಣೆ ಮಾಡಿದವನು ಹನುಮನೇ, ಸೀತಾಮಾತೆಯ ಶೋಕವನ್ನು ನಿವಾರಣೆ ಮಾಡಿದವನು ಹನುಮನೇ. ಹಾಗಾಗಿ ಹೆಣ್ಮಕ್ಕಳು ನಿಸ್ಸಂಶಯವಾಗಿ ಖಂಡಿತ ಅವರು ಪೂಜಿಸ್ಬೋದು.
ಹ್ಞೂ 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 ಓಕೆ. ಹನುಮಾನ್ ಚಾಲೀಸ ಮಾಡೋದ್ರಿಂದ, ಅಂದರೆ ಈಗ ನೀವು ಹೇಳಿದಂಗೆ ನಿಮ್ಮ ಬದುಕಲ್ಲಾಯಿತು, ನಮ್ಮ ಈಗ ನಾವು ಸಾಮಾನ್ಯ ವ್ಯಕ್ತಿಗಳ ಬದುಕಲ್ಲಿ ಸಾಕಷ್ಟು ತೊಂದರೆಗಳಿರ್ತವೆ, ಕೆಲವೊಂದು ಸಲ ಅಪಮೃತ್ಯುಗಳಾಗುವಂಥ ಸಾಧ್ಯತೆ ಇರುತ್ತೆ, ಅಥವಾ ಏನೋ ಒಂದು ದುರ್ಘಟನೆ ಸಂಭವಿಸುವಂಥ ಸಾಧ್ಯತೆಗಳಿರ್ತವೆ. ಸೊ ಯಾಕಂದರೆ ನಾವು ನಮ್ಮ ಲೈಫಲ್ಲಿ ಬ್ಯುಸಿ ಇರ್ತೀವಿ. ಸೊ ಈ ಹನುಮಾನ್ ಚಾಲೀಸ ಪಠಣ ಮಾಡೋದ್ರಿಂದ ಈ ಥರದ ಸಂಕಷ್ಟಗಳ ನಿವಾರಣೆ ಆಗಕ್ಕೆ ಸಾಧ್ಯ ಇದೆಯಾ?
ಯಮದೇವರಿದ್ದಾರಲ್ಲ, ಅವರು ಆಂಜನೇಯನ ಪರಮಭಕ್ತ. ಯಾಕೆ ಅಂದರೆ ಯಮದೇವರ ಅಕ್ಕನನ್ನು ಮದುವೆ ಆಗಿದ್ದ ಆಂಜನೇಯ.
ಹ್ಞೂ
ಈ ಸಂದರ್ಭ ಬಹಳಷ್ಟು ಜನ ಗೊತ್ತಿರೋದಿಲ್ಲ.
ಮತ್ತು ಬ್ರಹ್ಮಚಾರಿ ಅಂತ ಅಂತೀವಲ್ಲ ನಾವು.
ಬ್ರಹ್ಮಚರ್ಯ ಅಂತಂದರೆ ಅವನು ಒಂದು ನೆಪಕ್ಕೆ ಮದುವೆ ಆಗಿದ್ದ.
ಹ್ಞೂ ಹ್ಞೂ
ಈಗ ರಾಮಕೃಷ್ಣ ಪರಮಹಂಸರು, ಶಾರದಾ ಮಾತೆ, ಅವರು ಲೋಕಕ್ಕೆ ದಂಪತಿಗಳಾಗಿದ್ದರು. ಆದರೆ ಅವರು ದಾಂಪತ್ಯ ಜೀವನ ಮಾಡಿದ್ರಾ? ಇಲ್ಲ ತಾನೇ, ಬ್ರಹ್ಮಚರ್ಯ ಜೀವನ ಮಾಡಿದ್ರಲ್ಲ. ಹಾಗೆ ಕಲಿಯಕ್ಕೋದಂಥ ಸಂದರ್ಭದಲ್ಲಿ ಸೂರ್ಯದೇವರು ಒಂದು ಷರತ್ತಾಕ್ತಾರೆ, ನೀನು ಒಂಬತ್ತು ವ್ಯಾಕರಣಗಳಿಗೆ ಹೇಳ್ಕೊಡ್ಬೇಕಾದ್ರೆ ನೀನು ಮದುವೆ ಆಗಿರಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲಿ ಮದುವೆ ಆಗೋದು ಸೂರ್ಯಲೋಕದಲ್ಲಿ? ಹಾಗಾಗಿ ನನ್ನ ಮಗಳಿದ್ದಾಳೆ, ಶಾಸ್ತ್ರಕ್ಕೆ ನೀನು ಮಾಡಿಕೊ, ನೀನೇನು ಸಂಸಾರ ಮಾಡಬೇಡ, ಶಾಸ್ತ್ರಕ್ಕೆ ಮಾಡಿಕೊ. ಸೊ ಅವಾಗ ನಿನಗೆ ನಾನು ಹೇಳ್ಕೊಡ್ತೀನಿ. ಸೊ ಆ ಷರತ್ತಿಗೆ ಒಳಪಟ್ಟು ಅವನು ಮದುವೆ ಮಾಡ್ಕೊಳ್ತಾನೆ, ಸುವತ್ಸಲಾದೇವಿ ಅಂತ.
Okay okay ಹ್ಞೂ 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 ಹ್ಞೂ
ಸೊ ಆಂಜನೇಯನಿಗೆ ಎರಡು ಹೆಂಡ್ತೀರು, ಜನಕ್ಕೆ ಗೊತ್ತಿಲ್ಲ ಇದು.
ಹ್ಞೂ ಹ್ಞೂ
ಒಬ್ಬಳ ಹೆಸರು ಮಂದಾರವತಿ, ಅದು ಒನ್ ಸೈಡ್ ಲವ್.
ಹ್ಞೂ
ಆಂಜನೇಯ ಯಾವತ್ತೂ ಕೂಡ ಹೆಣ್ಮಕ್ಳನ್ನು ಏನು ಗೌರವಿಸಿದ್ದಾನೆ, ಮಾ ಮಾತಾ ರೂಪದಲ್ಲಿ ನೋಡಿದ್ದಾನೆ, ಆ ರೂಪದಲ್ಲಿ ನೋಡಿಲ್ಲ. ಆದರೆ ಆಂಜನೇಯನಿಂದ ಅವಳಿಗೆ ಒಂದು ಮಗು ಆಯಿತು.
ಓಕೆ.
ಅವನ ಹೆಸರು ಮಕರಧ್ವಜ ಅಂತ.
ಹ್ಞೂ ಹ್ಞೂ
ವಾಲ್ಮೀಕಿ ರಾಮಾಯಣದಲ್ಲೇ ಇದೆ ಮಕರಧ್ವಜ. ಮತ್ತು ಹೆಂಗೆ ಮಗು ಆಯಿತು, ಹೆಂಗೆ ಬ್ರಹ್ಮಚಾರಿ ಅಂತ ಈ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗ್ತದೆ. ಆದರೆ ಆ ರಾಮಸೇತು ಕಟ್ಟುವ ಕಾಲದಲ್ಲಿ ಆ ಬಿರು ಬಿಸಿಲಲ್ಲಿ ಆ ಹೆಬ್ಬಂಡಗಳನ್ನು ಹೊತ್ಕೊಂಡು ಹೋಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇವಳು ಶಾಪಗ್ರಸ್ತಳಾಗಿರ್ತಾಳೆ, ತಿಮಿಂಗಳಾಗಿರ್ತಾಳೆ ಈ ಮಂದಾರವತಿ.
ಯಾರು?
ಈ ಶಾಪ ಕೊಟ್ಟಿದ್ದು ಅವರ ಗುರುಗಳು. ಓಕೆ, ಅದಕ್ಕೇನೋ ತುಂಬ ಹಿನ್ನೆಲೆ ಇದೆ. ಆವಾಗ ಈ ಬೆವರು ಆ ಸಮುದ್ರಕ್ಕೆ ಬೀಳ್ತದೆ, ಅದನ್ನು ಆ ಮೀನು ನುಂಗ್ತದೆ, ಅದು ಕನ್ಸೀವ್ ಆಗ್ತದೆ ಅಂತ ರಾಮಾಯಣದಲ್ಲಿ ಇದೆ. ಅವನ ಹೆಸರು ಮಕರಧ್ವಜ, ಮತ್ಸ್ಯವಲ್ಲಭುಡು ಅಂತ ತೆಲುಗಲ್ಲಿ ಹೇಳ್ತಾರೆ.
ಓಕೆ.
ಆದರೂ ಕೂಡ ಬ್ರಹ್ಮಚಾರಿನೇ. ಯಾಕೆಂದರೆ ಯಾವುದೇ ರೀತಿಯ ನೇರವಾದ ದೈಹಿಕ ಸಂಪರ್ಕ ಇಲ್ಲ.
ಒಂದು ಶಾಸ್ತ್ರಕ್ಕೆ ಮಾಡ್ಕೋಬೇಕಾಯಿತು, ಇನ್ನೊಂದು ಶಾಪ ವಿಮೋಚನೆಗೆ ಆಯಿತು. ಸೊ ಮಂದಾರವತಿ ಅವನನ್ನು ಒನ್ ಸೈಡ್ ಲವ್ ಮಾಡ್ತಾ ಇದ್ದವಳು, ಕ್ಲಾಸ್ಮೇಟ್ ಅವಳು, ಅಲ್ಲೇ ಇದ್ದವಳು, ಕಿಷ್ಕಿಂದೆಯಲ್ಲೇ ಇದ್ದವಳು ಅವಳು, ಶಾಪಗ್ರಸ್ತೆ ಅವಳು.
ಓಕೆ ಓಕೆ ಹ್ಞೂ
ಸೊ ಇದು ಹಿನ್ನೆಲೆ. ಆಂಜನೇಯನನ್ನೇ ಯಾಕೆ ಸ್ಮರಿಸಬೇಕು? ನಮ್ಮಲ್ಲಿ ಮುಕ್ಕೋಟಿ ದೇವರುಗಳಿದ್ದಾರಲ್ಲ, ಆಂಜನೇಯನ ಯಾಕೆ ಶ್ರೇ ಶ್ರೇಷ್ಠ ಅಂತ ಒಂದು ಪ್ರಶ್ನೆ ಮುಂದಿಟ್ಟಾಗ ಅವನು ವಿದ್ಯಾವಾನ ಗುಣಿ ಅತಿ ಚಾತುರ್ ಅಂತ ಹನುಮಾನ್ ಚಾಲೀಸದಲ್ಲಿ ಬರ್ತದೆ. ಬುದ್ಧಿಮತಾಂ ವರಿಷ್ಠಂ ಜ್ಞಾನಿನಾಂ ಅಗ್ರಗಣ್ಯಂ ಭಕ್ತಾಗ್ರೇಸರ, ಇವು ಮೂರು ಆಂಜನೇಯನ ಮಾತ್ರ ಸಲ್ತವೆ.
ಓಕೆ ಹಾಂ
ಅಂದರೆ ಅತಿ ಹೆಚ್ಚು ಓದ್ಕೊಂಡಿದ್ದವರು ಆಗಿನ ಕಾಲದಲ್ಲಿ ಇಬ್ಬರೇ, ಪಿ ಎಚ್ ಡಿ ಹೋಲ್ಡರ್ಸ್ ಅಂತ ಹೇಳ್ಬೋದು. ಬೈ ಡಿಫಾಲ್ಟ್ ಇಬ್ಬರು ಬ್ರಹ್ಮಚಾರಿಗಳೇ, ಒಂದು ಗಣೇಶ, ಇನ್ನೊಬ್ಬ hanuman.
ಓ Hanumantha. Okay okay ಹ್ಞೂ
ಗಣೇಶ ಆಂಜನೇಯನಷ್ಟು ಓದ್ಕೊಂಡಿರಲಿಲ್ಲ.
ಹ್ಞೂ
ಎಲ್ಲ ದೇವರುಗಳು ಭೂಮಿ ಮೇಲೆ ಏನು ಅವತರಿಸಿದ್ರು ಅವರೆಲ್ಲ ಅವರೆಲ್ಲರಿಗೂ ಈ ಭೂಲೋಕದಲ್ಲೇ ಓದ್ಕೊಂಡ್ರು. ರಾಮನ ಗುರುಗಳು ವಸಿಷ್ಠರು, ಕೃಷ್ಣನ ಗುರುಗಳು ಸಾಂದೀಪಿನಿ, ಅವರೆಲ್ಲ ಭೂಲೋಕದಲ್ಲಿ ಓದ್ಕೊಂಡಿದ್ದು. ಆದರೆ ಆಂಜನೇಯ ಪ್ರೈಮರಿ ಮಾತ್ರ ಭೂಲೋಕದಲ್ಲಿ ಓದ್ಕೊಂಡು ಹೈಯರ್ ಎಜುಕೇಷನ್ಗೆ ಹಾರ್ವರ್ಡ್ ಯೂನಿವರ್ಸಿಟಿಗೆ ಹೋದ. ಹಾರ್ವರ್ಡ್ ಯೂನಿವರ್ಸಿಟಿ ಅಂದರೆ ಸೂರ್ಯಲೋಕಕ್ಕೆ ಹೋಗಿ ಸೂರ್ಯನಿಂದ ನೇರವಾಗಿ ಜ್ಞಾನವನ್ನು ಜ್ಞಾನಾರ್ಜನೆ ಮಾಡಿದವನು. ಹಾಗಾಗಿ ಇವನು ಶ್ರೇಷ್ಠ.
ಓಕೆ ಓಕೆ
ಮೇಲಾಗಿ ಒಂಬತ್ತು ವ್ಯಾಕರಣಗಳನ್ನು ಪೂರ್ತಿ ಪೂರ್ತಿ ಮಾಡಿಕೊಂಡು ಬಂದವನು. ನವ ವ್ಯಾಕರಣ ವಿಶಾರದ ಅಂತ ಅವನಿಗೆ ಟೈಟಲ್ ರಾಮನೇ ಕೊಟ್ಟ ಪ್ರಥಮ ಸಂಭಾಷಣೆಯಲ್ಲಿ. ಸೊ ಹಾಗಾಗಿ ಅವನ ಶ್ರೇಷ್ಠತೆಗಳನ್ನ ಹೇಳ್ತಾ ಹೋದರೆ ಇಡೀ ದಿನ ಸಾಕಾಗೋದಿಲ್ಲ. ಸೂರ್ಯ ನಮಸ್ಕಾರ ಮಾಡ್ತೀವಿ ನಾವು ಯೋಗದಲ್ಲಿ, ಅದನ್ನು ಯಾರು ಇಂಟ್ರೊಡ್ಯೂಸ್ ಮಾಡಿದ್ದು ಅಂದರೆ ಆಂಜನೇಯ.
ಹೌದು.
ಅಲ್ಲಿ ಡಿಸೈನ್ ಮಾಡಿದ್ದವನು. ಅಲ್ಲಿಗೆ ಹೋದಾಗ ಸೂರ್ಯ ಪ್ರದಕ್ಷಿಣೆ ಮಾಡಿಕೊಂಡು ಕಲ್ತವನು. ಹನ್ನೆರಡು ಆಸನಗಳು ಬರ್ತವೆ. ನಮಸ್ಕಾರ ಮಾಡುವ ಕಲೆಯನ್ನು ಜಗತ್ತಿಗೆ ಯಾರು ಬೋಧಿಸಿದ್ದು ಅಂದರೆ ಆಂಜನೇಯನ. ಆಂಜನೇಯನ ವಿಗ್ರಹಗಳೆಲ್ಲ ಹೀಗಿರ್ತಾರೆ ನೋಡಿದ್ರಲ್ಲ.
ಹೌದು ಹೌದು.
He is a first person to introduce namaskaram, the science of namaskaram. Gym culture ಭೂಲೋಕದವರಿಗೆ ಯಾರು ಇಂಟ್ರೊಡ್ಯೂಸ್ ಮಾಡಿದ್ದಂದರೆ ನಮ್ಮ ಕರುನಾಡಿನ ಹನುಮ. ಆಂಜನೇಯನ ದೇಹ ನೋಡಿ ಸಿಕ್ಸ್ ಪ್ಯಾಕ್ ಇರ್ತದೆ, ಗಣೇಶನ ದೇಹ ನೋಡಿ ಫ್ಯಾಮಿಲಿ ಪ್ಯಾಕ್ ಇರ್ತದೆ ಅಲ್ವೇ?
ಹೌದು. ಹೌದು.
ಅಂದರೆ ಡಬ್ಲ್ಯೂ ಎಚ್ ಒ ಹೇಳ್ತದೆ physically, mentally, emotionally, spiritually well being, ಸ್ವಸ್ಥತೆಯ ಸಂಕೇತ ಅವನು. ದೇಹದಲ್ಲಿ ಮಾತ್ರ ಅಲ್ಲ, ಮನಸ್ಸಿನಲ್ಲಿ, ಭಾವನೆಗಳಲ್ಲಿ, ಭಕ್ತಿಯಲ್ಲಿ, ಅಂತರಂಗದಲ್ಲಿ ಪರಿಪೂರ್ಣತೆ ಹೊಂದಿರತಕ್ಕಂಥ ಮುಕ್ಕೋಟಿ ದೇವರುಗಳಲ್ಲಿ ಯಾರಾದರೂ ಹುಡುಕಿದರೆ ಆಂಜನೇಯನಂತಹ ವ್ಯಕ್ತಿತ್ವ ಯಾರಿಗೂ ಇಲ್ಲ. ಎಲ್ಲ ಎಲ್ಲರಲ್ಲಿ ದೋಷಗಳನ್ನು ಹುಡುಕ್ಬೋದು, ಆಂಜನೇಯನಲ್ಲಿ ದೋಷ ಇಲ್ಲ, ಯಾರಿಗೂ ಹಾನಿ ಮಾಡಿಲ್ಲ. ಅವನ ಜೀವಿತಾವಧಿಯಲ್ಲಿ ನಾಲ್ಕು ಯುಗಗಳಲ್ಲಿ ಸ್ಟಡಿ ಮಾಡಿದ್ರೆ ಯಾರಿಗೂ ಶಾಪ ಹಾಕಿದ್ದೇ ಇಲ್ಲ.
ಹಾಗಾಗಿ ಆಂಜನೇಯನ ಸ್ಮರಣೆ ಮಾಡಬೇಕು. ಹೆಂಗೆ ಮಾಡಬೇಕು? ಹನುಮಾನ್ ಚಾಲೀಸದ ಮೂಲಕ ಮಾಡಿದಾಗ ಅದರಲ್ಲೇ ಬರೆದಿದ್ದಾರೆ ತುಳಸಿದಾಸರು. ತುಳಸಿದಾಸರು ಸಾಮಾನ್ಯ ಕವಿ ಅಲ್ಲ ಅವರು. ಹದಿನಾರನೇ ಶತಮಾನದಲ್ಲಿದ್ದಂಥ ಶ್ರೇಷ್ಠ ಸಂತರಲ್ಲಿ ಅವರು ಕೂಡ ಒಬ್ಬರು. ಅವಧಿ ಭಾಷೆಯಲ್ಲಿ ಬರೆದಿರ್ತಕ್ಕಂಥದ್ದು. ನಾಸೇ ರೋಗು ಹರೇ ಸಬು ಪೀರ ಜಪತ ನಿರಂತರ ಹನುಮತ ಬೀರ ಅಂತ. ನಿಮ್ಮ ಹೆಸರು ಕೂಡ ತುಳ ಹನುಮಾನ್ ಚಾಲೀಸದಲ್ಲಿ ನಿಮಗೆ ಗೊತ್ತಿಲ್ಲ.
ಅದು ಹೆಂಗೆ ಅದು ಹೆಂಗೆ
ಹಾಂ, ಹೋಯಿ ಸಿದ್ಧಿ ಸಾಕಿ ಗೌರೀಸ ಅಂತ ಅವ್ರು ಬರೆದಿದ್ದಾರೆ.
ಓಕೆ
ಯಾರು ಪಠಿಸ್ತಾರೋ ಅಷ್ಟು ರೋಗಗಳು ವಾಸಿ ಆಗ್ತವೆ. ಅದಕ್ಕೆ ಯಾರು ಸಾಕ್ಷಿ ಗೊತ್ತಾ? ಗೌರೀಶ, ಸಾಕ್ಷಾತ್ ಶಿವನೇ ಸಾಕ್ಷಿ ಅಂತ ಅದರಲ್ಲಿ ಬರೆದಿದ್ದಾರೆ. ನಿಮ್ಮ ಹೆಸರು ಉಲ್ಲೇಖ ಮಾಡಿ ನೋಡಿ ತಮಾಷೆ. ಸೊ ಹಾಗಾಗಿ ನಾನು ಅದನ್ನು ಸ್ಟಡಿ ಮಾಡಿದೆ, ಸ್ವಲ್ಪ ಒಂದು ಸ್ವಲ್ಪ ರಿಸರ್ಚ್ ಮಾಡಿದೆ. ಫಸ್ಟು ನನ್ನ ಬದುಕಿಗೆ ಅಡ್ಯಾಪ್ಟ್ ಮಾಡಿಕೊಂಡೆ. ಸೊ ಅದು ಯಶಸ್ಸು ಕೊಡ್ತಾ ಹೋಯಿತು, ಮಾನಸಿಕ ಆರೋಗ್ಯ ವೃದ್ಧಿ ಆಗ್ತಾ ಹೋಯಿತು. ನನಗೆ ಏನು ಬರಬೇಕಾಗಿತ್ತು ಅದೆಲ್ಲ ಬಂತು, ಎಲ್ಲ ಬ್ಲಾಕೇಜಸ್ ಹೋಯಿತು. ಇದಕ್ಕಾಗಿ ನಾನು ಎಲ್ರಿಗೂ ಇನ್ಸಿಸ್ಟ್ ಮಾಡೋದೇನಂತಂದ್ರೆ, ನೀವು ಹನುಮಾನ್ ಚಾಲೀಸ ಪುಸ್ತಕ ತೊಗೊಂಡು ಹೇಳ್ಕೊಳ್ಕೊಳ್ಳ ಹೇಳ್ಕೊಳ್ಳೋಕ್ಕಿಂತ ಅದು ಮಕ್ಕಿ ಕಮಕ್ಕಿ ಆಯಿತು.
ಕರೆಕ್ಟ್. ಹ್ಞೂ
ಅದ್ರ ಅದರ ಹಿಂದೆ ಏನಿದೆ, what is the science behind Hanuman Chalisa, how to practice it, ಅನುಷ್ಠಾನ ಇಂಪಾರ್ಟೆಂಟ್, ಯಾವ ಕ್ರಮದಲ್ಲಿ ಅನುಷ್ಠಾನ ಮಾಡಬೇಕು, ಪ್ರಿಪ್ರೇಷನ್ಸ್ ಹೇಗಿರಬೇಕು, ಇದೆಲ್ಲ know it and do it ಅನ್ನೋ ಪಾಲಿಸಿ ನಂದು, ತಿಳಿದು ಮಾಡಿ.
ಓಕೆ ಹ್ಞೂ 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 ಕರೆಕ್ಟ್.
ಸೊ ಆ ಕ್ರಮದಲ್ಲಿ ಈ ಹನುಮಾನ್ ಚಾಲೀಸ ಅಭಿಯಾನ ಶುರು ಮಾಡಿದ್ವಿ. ನಲವತ್ತೈದು ಸಾವಿರ ಜನಕ್ಕೆ ಆಯಿತು.
ಓ ಇದು ಇದು ಎಷ್ಟು ವರ್ಷಗಳಿಂದ ಶುರುವಾಗಿರೋದು ಇದು?
ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಥಮ ಕ್ಲಾಸು, ಪ್ರಥಮ ಕ್ಲಾಸಲ್ಲೇ ಚೌಡಯ್ಯ ಮೆಮೋರಿಯಲಲ್ಲಿ ಸಾವಿರ ಜನಕ್ಕೆ ಒಂದು ದಿವಸ ಶಿಬಿರ ಅದು.
ಹ್ಞೂ ಹ್ಞೂ
ರಾಘವೇಂದ್ರ ರಾಜ್ಕುಮಾರ್ ಕೂಡ ಅದಕ್ಕೆ ಭಾಗವಹಿಸಿದರು.
ಹ್ಞೂ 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 ಒಂದಿನದ ಶಿಬಿರ ಇದು.
ಒಂದು ದಿನದ ಶಿಬಿರ, ಎರಡು ದಿನದ ಶಿಬಿರ ಮಾಡ್ತೀನಿ, ಮೂರು ದಿನದ ಶಿಬಿರ ಮಾಡ್ತೀನಿ ಅಡ್ವಾನ್ಸ್ ಕೋರ್ಸ್ ಅಂತ.
ಹ್ಞೂ ಹ್ಞೂ ಹ್ಞೂ
ಆದರೆ ಒಂದು ದಿನದ ಶಿಬಿರಕ್ಕೆ ಅಟೆಂಡ್ ಆಗಿರೋರೇ ನಲವತ್ತೈದು ಸಾವಿರ ಜನ.
ಓಹೋ.
ಶ್ರೀಲಂಕಾದಲ್ಲಿ ಮಾಡಿದ್ದೀವಿ ಐದು ಶಿಬಿರ.
ಹ್ಞೂ
ಪ್ರತಿ ವರ್ಷ ಅಂಜನಾದ್ರಿ ಬೆಟ್ಟದಲ್ಲಿ ಮಾಡ್ತೀವಿ.
ಹ್ಞೂ ಓಕೆ. ಈ ವರ್ಷ ಏನಾದರೂ ಇದೆಯಾ? ಅಂದರೆ ಈಗ ಬರುವ ವರ್ಷ ಅಂತ?
ಈ ವರ್ಷವೂ ಇದೆ, ಡಿಸೆಂಬರ್ ಮೂವತ್ತು, ಮೂವತ್ತೊಂದು, ಜನವರಿ ಫಸ್ಟ್
ಹೌದು. ಓಕೆ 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 ಹೊಸ ವರ್ಷದ.
ಹೊಸ ವರ್ಷಾಚರಣೆ ಈ ಒಂದು ಸ್ಮರಣೆಯ ಮೂಲಕ ಮಾಡಿ ಅಲ್ಲಿ ಸಂಕಲ್ಪ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
New year new year resolution ಅಂತ ಇರ್ತದಲ್ಲ, ಹೊಸ ವರ್ಷ ಸಂಕಲ್ಪ ಬೆಟ್ಟದ ಮೇಲೆ ಆಂಜನೇಯನ ಸನ್ನಿಧಿಯಲ್ಲಿ ಮಾಡಿಸೋದು. ಅಲ್ಲಿ ಮೂಲ ವಿಗ್ರಹ ಇದೆ. ಸೊ ಹಾಗೆ
ಗುರುಗಳೇ, ನೀವು ಮೂವತ್ತು, ಮೂವತ್ತೊಂದು ಮತ್ತು ಜನವರಿ ಒಂದಕ್ಕೆ ಈ ಶಿಬಿರ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರಿ. ಈಗ ಮತ್ತು ಹೊಸ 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 ವರ್ಷದ ರೆಸೊಲ್ಯೂಷನ್ ಬಗ್ಗೆ ಕೂಡ ಹೇಳಿದ್ರಿ. ಹೊಸ ವರ್ಷದ ರೆಸೊಲ್ಯೂಷನ್ನು ಮತ್ತು ನಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆ ಮತ್ತು ಗುರಿಯನ್ನು ಇಟ್ಕೊಳ್ಳೋದು ಮತ್ತು ಅದಕ್ಕೆ ಸತತವಾಗಿ ಪ್ರಯತ್ನ ಮಾಡೋದು ಎಲ್ಲರಿಗೂ ಬೇಕು. ಆದರೆ ವಿಶೇಷವಾಗಿ ನನ್ನ ಪ್ರಕಾರ ವಿದ್ಯಾರ್ಥಿಗಳಿಗೆ ಬೇಕು. ಯಾಕಂದರೆ ವಿದ್ಯಾರ್ಥಿ ಜೀವನದಲ್ಲಿ ಒಂದಷ್ಟು ಡಿಸ್ಟ್ರಾಕ್ಷನ್ಸ್ ಇರುತ್ತೆ, ಒಂದಷ್ಟು ಕಮಿಟ್ಮೆಂಟ್ ಕಡಿಮೆ ಇರುತ್ತೆ.
ಹೌದು,
ಯಾಕಂದರೆ ನಾವು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಬೇರೆನೇ ಇರುತ್ತೆ ಸೀರಿಯಸ್ನೆಸ್ಸು. ಸೊ ಅಂಥ ವಿದ್ಯಾರ್ಥಿಗಳಿಗೆ, ಅಂದರೆ ವಿದ್ಯಾರ್ಥಿ ಸಮೂಹಕ್ಕೆ ಇದು ಯೂಸ್ಫುಲ್ ಆಗೋ ಆಗಬಹುದಾ, ಹೇಗಾಗುತ್ತೆ?
ಖಂಡಿತ ಇದು ಬಹಳ ಅವರಿಗೆ ಹೆಲ್ಪ್ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥದ್ದು ಮೂರೇ ಸಂಗತಿ. ಒಂದು ಕಾನ್ಸಂಟ್ರೇಷನ್, ಏಕಾಗ್ರತೆ. ಇನ್ನೊಂದು ಉತ್ತಮ ಸ್ಮರಣಶಕ್ತಿ, ಮೆಮರಿ ಪವರ್. ಮೂರನೇದು ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಇಲ್ಲ ಅಂತಂದರೆ, ಕೊರತೆ ಇದ್ದಾಗ ಪರೀಕ್ಷೆ ಭಯ ಬರ್ತದೆ.
ಕರೆಕ್ಟ್,
ಈ ಮೂರು ಮೂರು ಸಂಕೇತ ಆಂಜನೇಯ. ನಮಗೆ ಏನಾದರೂ ನಮ್ಮ ಸ್ಟಡಿ ರೂಮಲ್ಲಿ ಒಂದು ಫೋಟೋ ಹಾಕ್ಕೊಳ್ಬೇಕು, ಒಂದು ರೋಲ್ ಮಾಡಲ್, ಹೌದಾ? ಪೊಲಿಟಿಷಿಯನ್ಸ್ ಎಲ್ಲ ಯಾರನ್ನ ಹಾಕ್ಕೊಳ್ತಾರೆ? ಅವ್ರಿಗೆ ಯಾರು ಆದರ್ಶನೋ ಅವ್ರನ್ನ ಹಾಕ್ಕೊಳ್ತಾರೆ.
ಹೌದು.
ಆದರೆ ವಿದ್ಯಾರ್ಥಿಗಳಿಗೆ ಆದರ್ಶ ಯಾರು ಅಂತಂದರೆ ಆಂಜನೇಯ. ಯಾಕಂದರೆ ಜಾಸ್ತಿ ಕಲ್ತವನು, ಉನ್ನತ ವ್ಯಾಸಂಗ ಮಾಡಿದವನು, ವ್ಯಾಸಂಗಕ್ಕೆ ಅವನು ಪಟ್ಟಂಥ ಕಷ್ಟ ಅಷ್ಟಿಷ್ಟಲ್ಲ. ಹಾಗಾಗಿ ಆಂಜನೇಯ ಆದರ್ಶ. ನಾನು ಸಜೆಸ್ಟ್ ಮಾಡೋದೇನೆಂದರೆ ವಿದ್ಯಾರ್ಥಿಗಳಿಗೆ ಅವರು ಓದುವ ಕೋಣೆಯಲ್ಲಿ ಆಂಜನೇಯನ ಫೋಟೋ ಇರಲಿ. ಸಿನಿಮಾ ತಾರೆಯರ ಫೋಟೋ ಹಾಕ್ಕೊಂಡಿರ್ತಾರೆ, ಹಾಂ, ಭಾಳ ಸೋಜಿಗ ಅದು. ಸಿ, ಅಭಿಮಾನ ಬೇರೆ, ನಮಗೆ ಒಂದು ರೋಲ್ ಮಾಡೆಲ್ ಬೇಕು ಅಚೀವ್ ಮಾಡೋದಕ್ಕೆ.
ಹೌದು,
ಸಿ, ಆಂಜನೇಯನ ಎಷ್ಟೋ ಶಾಲೆಗಳನ್ನ ನಾನು ಹನುಮಾನ್ ಚಾಲೀಸ ಅಡ್ಯಾಪ್ಟ್ ಮಾಡಿದ್ದೀನಿ. ಅದರ ರಿಸಲ್ಟು ಅವ್ರು ನೋಡ್ತಿದ್ದಾರೆ. ಪ್ರತಿನಿತ್ಯ ಐದರಿಂದ ಆರಕ್ಕೆ ಮಾಡ್ತಾರೆ ಅವರು, ಜಪ ಮಾಡ್ತಾರೆ. ಎಷ್ಟೋ ಶಾಲೆಗಳಲ್ಲಿ ಅಡ್ಯಾಪ್ಟ್ ಮಾಡ್ಕೊಂಡಿದ್ದಾರೆ. ಅದು ಮಾಡೋದ್ರಿಂದ ಏನಾಗತ್ತೆ ಅಂದರೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ.
ಓಕೆ.
ಈ ಬ್ರೈನಲ್ಲಿರ್ತಕ್ಕಂಥ ನ್ಯೂರಾನ್ಸು ಆ್ಯಕ್ಟಿವೇಟ್ ಆಗುತ್ತೆ. ಎಷ್ಟೋ ನ್ಯೂರಾನ್ಸು ಅವು ಸ್ಲೀಪ್ ಸ್ಲೀಪಿಂಗ್ ಸೆಲ್ಸ್ ಆಗಿರ್ತವೆ. ಯಾವಾಗ ನಾವು ಒಂದು ಹನ್ನೊಂದು ಸಾರಿ ಹೇಳ್ಕೊಳ್ತೀವೋ ಆ ಬ್ರೈನ್ ಸೆಲ್ಸ್ ಎಲ್ಲ ಆ್ಯಕ್ಟಿವ್ ಆಗ್ತವೆ, ಚುರುಕಾಗ್ತವೆ, ಸ್ಮರಣಶಕ್ತಿ ವೃದ್ಧಿ ಆಗ್ತದೆ. ಅಪಾರ ಸ್ಮರಣಶಕ್ತಿ, ಆ ಧಾರಣ ಶಕ್ತಿ, ಏಕಾಗ್ರತೆ ಶಕ್ತಿ ಬರಬೇಕಾದ್ರೆ Anjaneya can be inspiration, Hanuman can be inspiration, or Hanuman Chalisa can be the best mantra for that.
So ಹಾಗೆ ನಾವು ಹನುಮಾನ್ ಚಾಲೀಸ ಬಗ್ಗೆ ಮತ್ತು ಹನುಮಾನ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡ್ವಿ. ನಂಗೆ ಇನ್ನೊಂದಷ್ಟು ಪ್ರಶ್ನೆಗಳಿದೆ, ಆ ಪ್ರಶ್ನೆಗಳನ್ನ ನಾನು ಕೇಳ್ತೀನಿ, ಬಟ್ ಅದನ್ನು ಮುಂದಿನ ಭಾಗದಲ್ಲಿ ಕೇಳೋಣ ಅಂತ ಹೇಳ್ತಾ, ಇಲ್ಲಿವರೆಗೂ ನಮಗೆ ಹನುಮಾನ್ ಚಾಲೀಸ ಬಗ್ಗೆ ಮತ್ತು ಹನುಮನ ಬಗ್ಗೆ ಒಂದಷ್ಟು ಒಳನೋಟಗಳುಳ್ಳ ಮಾಹಿತಿಯನ್ನು ಕೊಟ್ಟಂಥ, ಜ್ಞಾನವನ್ನು ಕೊಟ್ಟಂಥ ಮತ್ತು ಇದು ಹೇಗೆ ನಮ್ಗೆ ಇನ್ಸ್ಪೈರಿಂಗ್ ಆಗಿ ನಾವು ತಗೋಬಹುದು, ರೋಲ್ ಮಾಡೆಲ್ ಆಗಿ ತಗೋಬಹುದು ನಮ್ಮ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟಂಥ ರಾಮಚಂದ್ರ ಗುರುಗಳಿಗೆ ನಾನು ಧನ್ಯವಾದಗಳನ್ನ ಇಷ್ಟಪಡ್ತೇನೆ. ತುಂಬ ತುಂಬ ಧನ್ಯವಾದ ನಿಮಗೆ. Thank you very much. So ಸ್ನೇಹಿತರೆ, ಇದು ಹನುಮಾನ್ ಚಾಲೀಸ ಬಗ್ಗೆ ನಾನು ಈಗಾಗಲೇ ಹೇಳಿರುವಾಗೆ ನಾನು ಕನ್ಫೆಸ್ ಮಾಡ್ಕೋತೀನಿ. ಏನಂದರೆ ನನಗೆ ಹನುಮಾನ್ ಚಾಲೀಸ ಬಗ್ಗೆ ಏನೂ ಗೊತ್ತಿರಲಿಲ್ಲ.
ನಾನು ಹನುಮಾನ್ ಚಾಲೀಸ ಈವರೆಗೂ ಲೈಫಲ್ಲೇ ಓದಿಲ್ಲ. ನಾನು ಸಿನಿಮಾದಲ್ಲಿ ಮಾತ್ರ ಒಂದು ನೈನ್ಟೀನ್ ಟ್ವೆಂಟಿ ಒನ್ ಅನ್ನೋ ಸಿನಿಮಾದಲ್ಲಿ ಮಾತ್ರ ಅದನ್ನು ಕಂಪ್ಲೀಟಾಗಿ ಕೇಳಿದ್ದು ಬಿಟ್ಟರೆ ಬಹುಶಃ ಭಾಳಷ್ಟು ಜನರ ನಿಮ್ಮ ಸ್ಥಿತಿ ಕೂಡ ಹಾಗೇ ಇರ್ಬೋದು ಅಂತ ನನಗನ್ಸುತ್ತೆ. ಆದರೆ ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಇತಿಹಾಸದಲ್ಲಿರುವಂಥ ಒಂದಷ್ಟು ಇನ್ಸ್ಪೈರಿಂಗ್ ಆಗಿರುವ ಘಟನೆಗಳನ್ನ, ವ್ಯಕ್ತಿಗಳನ್ನ ನಾವು ಪರಿಚಯ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಆ ದೃಷ್ಟಿಯಿಂದ ಈ ಸಂದರ್ಶನ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಾನು ಪಡ್ಕೊಳ್ತೀನಿ ಮುಂದಿನ ಭಾಗದಲ್ಲಿ ಅಂತ ಹೇಳ್ತಾ ಇದನ್ನು ಮುಗಿಸ್ತಾ ಇದ್ದೀನಿ. ಹನುಮಾನ್ ಚಾಲೀಸಾ ಬಗ್ಗೆ, ಈ ಶಿಬಿರದ ಬಗ್ಗೆ ಅಥವಾ ರಾಮಚಂದ್ರ ಗುರುಗಳ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಾವು ಡಿಸ್ಕ್ರಿಪ್ಷನಲ್ಲಿ ಒಂದಷ್ಟು ಲಿಂಕ್ಗಳನ್ನ ಹಾಕಿರ್ತೀವಿ. ದಯವಿಟ್ಟು ಆ ಲಿಂಕ್ಗಳನ್ನ ಪ್ರೆಸ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಅಥವಾ ಅವ್ರ ಫೋನ್ ನಂಬರ್ಗಳು ಕೂಡ ಇರುತ್ತೆ, ನೀವು ಅವ್ರನ್ನ ಸಂಪರ್ಕಿಸಬೇಕಂದ್ರೆ ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಇರುತ್ತೆ, ನಮ್ಮ ಸ್ಕ್ರೀನ್ ಮೇಲೆ ಕೂಡ ಇರುತ್ತೆ, ಅದನ್ನು ನೀವು ಸಂಪರ್ಕಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ ಗೌರೀಶ್ ಅಕ್ಕಿ ಸ್ಟುಡಿಯೋ, ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.